ಯಳಂದೂರು ತಾಲೂಕು ಗೌಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿವಕಹಳ್ಳಿ ಗ್ರಾಮದಲ್ಲಿ ಬಗೆಹರಿಯದ ಸಮಸ್ಯೆಗಳು. ಹೌದು, ನೀರಿನ ತೊಂಬೆ ಸುತ್ತಲೂ ಬೆಳೆದು ನಿಂತ ಮುಳ್ಳಿನ ಗಿಡಗಳು, ನಿಂತಲ್ಲೇ ನಿಂತ ಚರಂಡಿ ನೀರು, ಮಳೆ ಬಂದರೆ ಹಾವುಗಳು ಮನೆಯ ಒಳಗಡೆ ಬರುತ್ತದೆ ಎಂದ ಮಹಿಳೆಯರು. ವರ್ಷ ಕಳೆದರೂ ಸ್ವಚ್ಛತೆ ಕಾಣದ ದಲಿತರ ಬೀದಿಯ ಚರಂಡಿಗಳು. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಗೌಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಶಿವಕಹಳ್ಳಿ ಗ್ರಾಮದಲ್ಲಿ ವರ್ಷ ಕಳೆದರೂ ಸ್ವಚ್ಛತೆಯಾಗದ ಚರಂಡಿಗಳು ಎಂದು ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಶಿವಕಹಳ್ಳಿ ಗ್ರಾಮದಲ್ಲಿ ದಲಿತ ಸಮುದಾಯದವರೇ ಇರುವುದರಿಂದ ಪಂಚಾಯಿತಿ ಅಧಿಕಾರಿಗಳು ನಮ್ಮ ಗ್ರಾಮದ ಸ್ವಚ್ಛತೆ ಬಗ್ಗೆ ಗಮನ ಹರಿಸುತ್ತಿಲ್ಲ. ಚರಂಡಿಯಲ್ಲಿ ನೀರು ನಿಂತಿದ್ದು ಮಳೆ ಬಂದ ಸಮಯದಲ್ಲಿ ಹಾವುಗಳು ಮನೆಗೆ ಬರುತ್ತವೆ. ಮನೆಯಲ್ಲಿ ಚಿಕ್ಕ ಮಕ್ಕಳು ಇರುತ್ತಾರೆ, ಏನಾದರೂ ಆದರೆ ಯಾರು ಹೊಣೆ ಅಂತ ಕೇಳ್ತಿದ್ದಾರೆ. ಇಲ್ಲಿಯವರೆಗೂ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ನಮ್ಮ ಗ್ರಾಮದ ಕಡೆ ಇದುವರೆಗೂ ತಿರುಗು ನೋಡಿಲ್ಲ. ಇನ್ನಾದರೂ ಜನಪ್ರತಿನಿಧಿಗಳು, ಶಾಸಕರು, ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನೋಡಿ ನಮ್ಮ ಪರಿಸ್ಥಿತಿಯನ್ನಂತ ಗೋಗರ್ದಿದ್ದಾರೆ. ಸಮಸ್ಯೆಯನ್ನು ಸ್ಥಳೀಯರಾದ ರುಕ್ಮಿಣಿ ಹಾಗೂ ಭಾಗ್ಯ ಅವರು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ. ವರದಿ ಮಾದೇಶ್ ಉಪ್ಪಾರ್, ಪರ್ವಾ ನ್ಯೂಸ್, ಚಾಮರಾಜನಗರ.
ಚೂರು ಕ್ಲೀನ್ ಇಲ್ಲ, ಎಲ್ಲ ಕಸ ಎಲ್ಲ ತುಂಬ್ಕೊಂಡು ಹಾವು ಹಾವುಗಳೆಲ್ಲ ಹರ್ಕೊಬಂದು ನೀರೊಳ ಹಾವುಗೆಲ್ಲ ಮನೆಗೆ ಸೇರ್ಕೊಂಡು ಎರಡು ಮೂರು ಹಾವುಗಳ ಮನೇಲಿ ಬಡ್ದೀಮಿ.
ನ ವ್ಯವಸ್ಥೆ ಚೆನ್ನಾಗಿಲ್ಲ ಸರ್, ಎಲ್ಲ ತುಂಬ್ಕತಾ ಅದ ನೀರು ಹೋಗ.
ವ್ಯವಸ್ಥೆ ಚೆನ್ನಾಗಿಲ್ಲ, ಎಲ್ಲ ಕಸ ಎಲ್ಲ ತುಂಬ್ಕೊಂಡದ. ಯಾರು ಕ್ಲೀನ್ ಮಾಡಿಲ್ಲ. ಒಂದು ವರ್ಷ, ಒಂದೂವರೆ ಒಂದು ವರ್ಷ, ಎರಡು ವರ್ಷ ಆಗದ, ಯಾರು ಕ್ಲೀನ್ ಮಾಡಿಲ್ಲ. ಹಬ್ಬ ಹಬ್ಬಗಳಿಗೂ ಬಂದು ಕ್ಲೀನ್ ಮಾಡ್ತಾ ಇಲ್ಲ.
ಪಂಚಾಯತಿಯವ್ರು ಈ ಕಡೆ ಬಂದೇ ಇಲ್ವಾ?
ಪಂಚಾಯತಿಯವರು ಬಂದಿಲ್ಲ ಬಿಡು.
ಬಂದೇ ಇಲ್ಲ ಸರ್, ಬಂದೇ ಇಲ್ಲ. ಪಂಚಾಯತಿಯವರು ಬಂದಿಲ್ಲ,
ಹ್ಞೂ, ಅಲ್ಲಿಂದ ಆರು ತಿಂಗ್ಳಿಗೆ ಒಂದು ಸಲ ಕ್ಲೀನ್ ಮಾಡಿಸ್ಬೇಕು, ಆವಾಗಲೂ ಮಾಡಿಸಿಲ್ವಾ?
ಮಾಡಿಸೇ ಇಲ್ಲ ಸರ್. ಒಂದು ವರ್ಷ ಎರಡು ವರ್ಷ ದಂಡೆ ಆಗದ. ಯಾವುದೋ ಒಂದು ಹಬ್ಬದಲ್ಲಿ ಕ್ಲೀನ್ ಮಾಡಿದ್ದು.
ಮೋರಿ ತುಂಬ್ಕಂದ್ರ ನೀರು ತುಂಬ್ಕಂದ್ರ ಮನೆ ಒಳಕ್ಕೆ ಬತ್ತಾವು.
ಮೊನ್ನೆ ಒಂದು ಹಾವು ಬಂದು ಬಾಣ್ತಿ ಮಗ ಬಾಣ್ತಿ ಸ ಬಾಣ್ತಿ ಮನೆ ಒಳಕ್ಕೆ ನುಗ್ಕೊಂಡು ಎಲ್ಲ ಬಂದು ಬಡಿದ್ರು. ನೀರೊಳ್ಳಾವು ಇಷ್ಟಪ್ಪ ಇನ್ನೂ ಒಂದು ಗಲ್ಲಿ ಒಳಗೆ ಬಿದ್ದದ.
ಇವತ್ತು ನೀರು ಮಳೆ ಊದಿ ಇವತ್ತು ಈ ರೀತಿ ನೀಟಾಗಿ ಕಾಣ್ತಾ ಇರೋದು ಸರ್. ಎಲ್ಲ ಫುಲ್ ಪ್ಯಾಕೆ.
ಮೂರು ದಿನದ ಮಳೆ ಹೋದು ನೀಟಾಗಿ ಕಾಣ್ತದ,
ಅವ್ರವ್ರ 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 ಜಾಗದಲ್ಲಿ ಎತ್ತಿ ಎತ್ತಿ ಕ್ಲೀನ್ ಮಾಡ್ಕೊತಾ ಇರೋದು.
ಕ್ಲೀನ್ ಮಾಡ್ಕೊತಾ ಇರೋದು.
ಯಾಕಂದ್ರೆ ಅವುಗಳೆಲ್ಲ ಮನೆಗೆ ಬರಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಅದಕ್ಕೆ
ಕಸ ತುಂಬ್ಕೊಂಡು ಮೇಲೆ ನೀರೇ ಕೆರಿಕೊಂಡು ನೀರೊಳ್ಳ ಅವುಗಳು ಮೂರು ಮೂರು ನಾಲ್ಕವ ಗಲ್ಲಿ ಒಳಗ ಒಂದು ಬಡ್ದಾರ, ಇನ್ನು ಎರಡು ದಪ್ಪವದ.
ಸೊಳ್ಳೆಗಳೆಲ್ಲ ಮಸ್ತ್ ಮುಟ್ಗತ್ತ.
ನೈಟ್ ಆಯ್ತು ಅಂದ್ರ ಬಂದು ಕಾಲಕ್ಕೆ ಆಗಲ್ಲ, ಕತ್ಲಲ್ಲಿ ಕರೆಂಟ್ ಹೊಟ್ಟೋಯ್ತು ಅಂದ್ರ.